A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಕೋಲಾರ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿ ಆನಂದಗೌಡ ಆಯ್ಕೆ. ವಾರ್ತೆಗಳ ವಿವರ. ಕೋಲಾರ ನಗರದ ಕೋಗಲಹಳ್ಳಿಯಲ್ಲಿರುವ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ನೂತನ ಪದಾಧಿಕಾರಿಗಳ ಆಯ್ಕೆ ಮತ್ತು ಕಾರ್ಯಕಾರಿಣಿ ಸಭೆಯನ್ನು ಗುರುವಾರ ಬೆಳಿಗ್ಗೆ ಹಮ್ಮಿಕೊಳ್ಳಲಾಗಿತ್ತು. ಕೋಲಾರ ಸಂಸದರಾದ ಮುನಿಸ್ವಾಮಿಯವರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ರವರು ವಹಿಸಿದ್ದರು. ಸಭೆಯಲ್ಲಿ ಬಿಜೆಪಿ ಪಕ್ಷದ ಸಂಘಟನೆಯ ಬಗ್ಗೆ ಚರ್ಚಿಸಲಾಯಿತು. ಸಂಸದರಾದ ಮುನಿಸ್ವಾಮಿಯವರು ಮಾತನಾಡಿ, ಕೇಂದ್ರ ಸರ್ಕಾರದ ಯೋಜನೆಗಳು ಹಾಗೂ ಪ್ರಧಾನಮಂತ್ರಿಯವರಾದ ನರೇಂದ್ರ ಮೋದಿಯವರ ಕಾರ್ಯವೈಖರಿಗಳನ್ನು ಕಂಡು ಕೊಂಡಾಡಿದರು. ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರಾಗಿ ಆನಂದಗೌಡರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಉಪಾಧ್ಯಕ್ಷರಾಗಿ ಆರ್ ನಾರಾಯಣಸ್ವಾಮಿ ಗೋಪಿಸಂದ್ರ, ಶ್ರೀನಿವಾಸ್ ಹುಣಸಿಕೋಟೆ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಶ್ರೀನಿವಾಸ್, ಇನ್ನೂ ಹಲವಾರು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಪ್ರಮಾಣ ವಚನ ಪತ್ರಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ನಿಕಟಪೂರ್ವ ಅಧ್ಯಕ್ಷ, ರೈತ ಮೋರ್ಚಾ ಅಧ್ಯಕ್ಷ ಮಾಗೇರಿ ನಾರಾಯಣಸ್ವಾಮಿ, ಯುವ ಮೋರ್ಚಾ ಅಧ್ಯಕ್ಷ ಬಾಲಾಜಿ ಕೂಡ ಮಾಜಿ ಅಧ್ಯಕ್ಷ ಹಾಗೂ ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಓಂಶಕ್ತಿ ಚಲಪತಿ, ಅಶ್ವತ್ಥಪ್ಪ, ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ಸೈಯದ್ ಪರ್ವೀಜ್ ಅಹಮದ್.
ಯಾವುದೇ ಒಂದು ಸಮಸ್ಯೆ ಇದ್ದರೆ ಅದನ್ನು ಸ್ಪಂದಿಸಿ ಅದನ್ನು ಪರಿಹಾರ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ.
ರೂಪಾಯಿನ ಹಾಳು ಮಾಡಿ ಇಡೀ ಸಂಸಾರ ಹಾಳು ಮಾಡ್ತಕ್ಕಂಥವನು ಅಪ್ಪನಿಗೆ ಒಳ್ಳೆಯ ಮಗನು ಅನ್ನೋದನ್ನು ಇವತ್ತು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥ. ನರೇಂದ್ರ ಮೋದಿ ದೇಶದ ಆರ್ಥಿಕತೆಯನ್ನು ಏನು ಯಾವ ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷ ಆಳ್ವಿಕೆ ಮಾಡಿದಂಥ ದೇಶ ಹಾಳು ಮಾಡಿ ಹೋಗಿತ್ತು, ಆ ದೇಶವನ್ನು ಮತ್ತೆ ಪುನಃ ಎದ್ದು ನಿಲ್ಲುವಂತೆ ವಿಶ್ವದಲ್ಲಿಯೇ ಗೌರವ ಕೊಡ್ತಕ್ಕಂಥ ರೀತಿಯಲ್ಲಿ ಇಡೀ ವಿಶ್ವದಲ್ಲಿಯೇ ಒಬ್ಬ ಶ್ರೇಷ್ಠ ಭಾರತ ದೇಶ, ಹೆಮ್ಮೆಯ ಭಾರತವನ್ನು ನಿರ್ಮಾಣ ಮಾಡಿದಂಥ ಕೀರ್ತಿ ನರೇಂದ್ರ ಮೋದಿಗೆ ಸಲ್ಲುತ್ತದೆ. ಅದನ್ನು ನಾವು ಗಮನದಲ್ಲಿಟ್ಟುಕೊಳ್ಳಬೇಕು. ಎರಡನೇದು, 2013ಕ್ಕಿಂತ ಮುಂಚಿತವಾಗಿ ನಾವು ನೋಡಿದೆವು, ದೇಶದ ಯಾವ ಮೂಲೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತದೆ ಯಾರಿಗೂ ಗೊತ್ತಿಲ್ಲ. ಪಾರ್ಲಿಮೆಂಟ್ ಮೇಲೆ ಬಾಂಬ್ ಬ್ಲಾಸ್ಟ್ಗಳಾಯಿತು, ಮುಂಬೈನಲ್ಲಿ ಬಾಂಬ್ ಬ್ಲಾಸ್ಟ್ಗಳಾಯಿತು, ಎಲ್ಲಿ ಬೇಕಾದಲ್ಲಿ ಯಾವುದೇ ಸಂದರ್ಭದಲ್ಲಿ ಬಾಂಬ್ ಬ್ಲಾಸ್ಟ್ಗಳಾಗ್ತಿದ್ವು. ಬಾಂಬ್ ಬ್ಲಾಸ್ಟ್ಗಳಾದರೆ ನಮ್ಮ ಪ್ರಧಾನಮಂತ್ರಿಗಳ ಉತ್ತರ ಏನಿರ್ತಿತ್ತು? ನಾವು ಈ ಭಯೋತ್ಪಾದಕ ಕೃತ್ಯವನ್ನು ಖಂಡಿಸ್ತೇವೆ, ಇದನ್ನು ವಿಶ್ವಸಂಸ್ಥೆಯಲ್ಲಿ ಚರ್ಚೆ ಮಾಡ್ತೇವೆ.
ಇದನ್ನು ಬಿಟ್ಟರೆ ಯಾವ ನಮ್ಮ ದೇಶದ ಮೇಲೆ ಬಾಂಬ್ ಹಾಕಿದಂಥ ವ್ಯಕ್ತಿ ಕೆನಡಾದಲ್ಲೋ ಪಾಕಿಸ್ತಾನದಲ್ಲೋ ದುಬೈನಲ್ಲೋ ತಲೆಮರೆಸ್ಕೊಂಡು ರಾಜಾರೋಷವಾಗಿ ಅವನು ಮೆರಿತಾ ಇದ್ದರೆ, ನಾವು ಇಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ, ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಕೈ ಕೊಟ್ಕೊಂಡು ಕೂತಿರ್ತಕ್ಕಂಥ ಸ್ಥಿತಿ ಇತ್ತು. ಅದನ್ನು ನರೇಂದ್ರ ಮೋದಿ ಈ ದೇಶದ ಪ್ರಧಾನಮಂತ್ರಿಗಳಾದ ಮೇಲೆ ಆಗಾಗ ಪತ್ರಿಕೆಯಲ್ಲಿ, ಟಿವಿನಲ್ಲೆಲ್ಲ ಓದಿರ್ತಿದ್ನು. ಏನಂತ? ಕೆನಡಾದಲ್ಲಿ ಖಲಿಸ್ತಾನ್ ನಾಯಕ ಗುಂಡಿಗೆ ಬಲಿ ಅಲ್ವಾ, ಪಾಕಿಸ್ತಾನದಲ್ಲಿ ಭಯೋತ್ಪಾದಕನನ್ನು ರಸ್ತೆಯಲ್ಲಿ ಚೂರಿ ಹಿರಿದು ಕೊಂದರು. ಅವನು ಯಾರು ಅಂದರೆ ಈ ಹಿಂದೆ ಭಾರತಕ್ಕೆ ಬೇಕಾಗಿದ್ದವನು. ದುಬೈನಲ್ಲಿ ಅಡುಗೆ ಕೂತಿತ್ತವನನ್ನ ಹೆಡಮುರಿ ಕಟ್ಕೊಂಡು ಬಂದರು. ಇದು 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಈ ದೇಶದ ರಕ್ಷಣೆಗೋಸ್ಕರ ಸಂಕಲ್ಪ ಕೊಟ್ಟು ಕೆಲಸ ಮಾಡಿರ್ತಕ್ಕಂಥದ್ದು. ಎಲ್ಲಾದರೂ ಒಂದಾರ ಬಾಂಬ್ ಬ್ಲಾಸ್ಟ್ಗಳು, ಈ ದೇಶದ ಕಡೆ ಕಣ್ಣೆತ್ತಿ ನೋಡ್ತಕ್ಕಂಥ ತಾಕತ್ತು ಯಾರಿಗೂ ಇಲ್ಲ.
ಸತೀಶ್, ಪ್ರಧಾನ ಕಾರ್ಯದರ್ಶಿ, ಮುಳಬಾಗಿಲು ತಾಲೂಕು. ಈ ಕಡೆ.
ಒಳ್ಳೆ ಇರ್ಬೇಕು ನಿಮ್ದು ಟೀಮು ಬಾ.
ಶ್ರೀನಿವಾಸ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ, ಮುಳಬಾಗಿಲು ತಾಲೂಕು. ಬಂದಿದ್ದೀರಾ? ಲಕ್ಷ್ಮೀನಾರಾಯಣ ಶೆಟ್ಟಿ, ಅಧ್ಯಕ್ಷರು, ಮುಳಬಾಗಿಲು ತಾಲೂಕು. ಮೋರ್ಚಾ ರಾಜ್ಯ ಅಧ್ಯಕ್ಷರಿಗೆ.
ಓಕೆ, ಹಾಂ, ಎಸ್ ಸರ್, ನಮಸ್ಕಾರ ಸರ್.
ಎಲ್ಲರಿಗೂ ನಮಸ್ತೆ.
ಇವತ್ತಿನ ರೈತ ಮೋರ್ಚಾ ಜಿಲ್ಲಾ ಕಾರ್ಯಕಾರಿಣಿ ಸಭೆ ವಿಶೇಷಗಳು ಏನೈತೆ ಸರ್?
ಎಲ್ಲ ಹೇಳ್ಕೊಟ್ಟು ಹೇಳಿದ್ದಾರೆ.
ಇವತ್ತು ನಮ್ಮ ಜಿಲ್ಲೆಯ ರೈತ ಮೋರ್ಚಾ ಅಧ್ಯಕ್ಷರಾಗಿ ನಮ್ಮನ್ನು ನಮ್ಮ ರಾಷ್ಟ್ರೀಯ ರಾಜ್ಯದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತಿನ ಒಂದು ಕಾರ್ಯಕಾರಿಣಿ ಸಭೆಯನ್ನು ನಮ್ಮ ಕಚೇರಿಯಲ್ಲಿ ಇಟ್ಕೊಂಡು ನಮ್ಮ ಎಲ್ಲ ತಾಲೂಕುಗಳು, ಎಲ್ಲ ಜಿಲ್ಲೆಯ ಕಾರ್ಯಕರ್ತರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು, ಅಧ್ಯಕ್ಷರುಗಳು ಎಲ್ಲ ಸೇರಿ ಈಗ ಸಭೆಯನ್ನು ಯಶಸ್ವಿಗೊಳಿಸಿದ್ದೀವಿ. ಇನ್ನು ಮುಂದಿನ ದಿವಸಗಳಲ್ಲಿ ಯಾವುದೇ ನಮ್ಮ ಜಿಲ್ಲೆಯ ರೈತರ ಸಮಸ್ಯೆಗಳಿದ್ದರೆ ಅದನ್ನು ಯಶಸ್ವಿಯಾಗಿ ಎಲ್ಲ ನನ್ನ ಕಾರ್ಯಕರ್ತರಿಂದ ಮತ್ತು ನಮ್ಮ ಅಧ್ಯಕ್ಷರುಗಳಿಂದ ಎಲ್ಲವನ್ನು ಸೇರಿಕೊಂಡು ಚೆನ್ನಾಗಿ ಯಶಸ್ವಿಯಾಗಿ ರೈತರಿಗೆ ಯಾವುದೇ ಒಂದು ತೊಂದರೆ ಆಗಿರ್ತಕ್ಕಂಥ ಸ್ಥಳಕ್ಕೆ ಹೋಗ್ತೀವಿ. ಎಲ್ಲ ಸಮಸ್ಯೆಗಳು ಏನೇ ನೂರಾರು ಇರ್ತದೆ ನಮ್ಮ ರೈತರ ಸಮಸ್ಯೆಗಳು, ಒಂದೊಂದಾಗಿ ನಮ್ಮ ಸರ್ಕಾರದಿಂದ ಏನು ಸವಲತ್ತುಗಳು ಬರ್ತದೆ, ಸರ್ಕಾರದಿಂದ ಏನು ಅನುಕೂಲಗಳಾಗಬೇಕು, ಅವುಗಳನ್ನೆಲ್ಲ ನಾವು ಚರ್ಚೆ ಮಾಡಿ ಮಾಡಿಕೊಡೋಕೆ ಯಶಸ್ವಿ ಆಗ್ತೀವಿ. ನನ್ನ ಎಲ್ಲ ಸಹೋದ್ಯೋಗಿಗಳಿಗೂ ಮುಂದಿನ ಒಂದು ಅಧ್ಯಕ್ಷರು ಏನು ಮಾಡ್ಕೊಂಡು ಹೋಗ್ತಾಯಿದ್ರು ಅದೇ ರೀತಿ ನನಗೂ ಸಹಕರಿಸಬೇಕು ಅಂಥೇಳಿ ನನ್ನ ಒಂದು ಇದನ್ನು ಹೇಳಿದ್ದೀನಿ. ಅದೇ ರೀತಿ ಸಹಕರಿಸ್ತಾರೆ.
ಎಲ್ಲರಲ್ಲಿ ಮನವಿ.
ಮುಂದಿನ ಯಾವುದೇ ರೈತರ ಸಮಸ್ಯೆಗಳನ್ನು ಬಗೆಹರಿಸುವ ಯಶಸ್ವಿಯಾಗಿ ಸಭೆಗಳನ್ನು ಮಾಡ್ತೀವಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಈ ಸಮಯದಲ್ಲಿ.
ಕೋಲಾರ ಜಿಲ್ಲೆಯಲ್ಲಿ ಜಾಸ್ತಿ ಇದು ರೈತರ ಸಮಸ್ಯೆ ಇರ್ಬೋದು,
ಚುನಾವಣೆಗೆ ಸಂಬಂಧ
ರೈತರ ಸಮಸ್ಯೆ ನೀರಿಂದು ಇರ್ಬೋದು, ಇಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ಇರ್ಬೋದು, ರೇಟ್ ಇಲ್ಲದೆ ಇರ್ಬೋದು.
ಅದನ್ನು ನೀರು, ಫಾರೆಸ್ಟ್,
ಆ ರೇಟ್ ಇಲ್ಲದೆ ಇರತಕ್ಕಂಥ ಒಂದು ಪದಾರ್ಥಗಳನ್ನು, ತರಕಾರಿಗಳನ್ನು, ಅವುಗಳನ್ನು ಸಂಸ್ಕರಣೆ ಮಾಡೋದಕ್ಕೆ ಘಟಕಗಳು ಬೇಕಾಗಿರ್ತದೆ. ಮತ್ತು ನೀರಿನ ಅಭಾವ ಇರ್ತದೆ, ವಿದ್ಯುತ್ ಶಕ್ತಿ ಇರ್ತದೆ. ಪ್ರತಿಯೊಂದನ್ನು ನಾವು ಒಂದೊಂದಾಗಿ ಸಮಸ್ಯೆಗಳನ್ನು ಬಗೆಹರಿಸುವ ಒಂದು ಯಶಸ್ವಿಯನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಟೊಮಾಟೊ ಮಾರ್ಕೆಟ್ ಇದೆ APMC, ಏಷ್ಯಾದಲ್ಲಿ ಎರಡನೇ ದೊಡ್ಡ ಮಾರ್ಕೆಟ್. ರೇಟ್ ಇಲ್ದಿದ್ದ ಕಾಲದಲ್ಲಿ ಅದನ್ನು ತಪ್ಪಿತಸ್ಥರ
ಅದನ್ನು ಸಂಸ್ಕರಣೆ ಮಾಡಬೇಕು ಅಂತೇಳಿ ಈಗಾಗಲೇ ಸರ್ಕಾರದಿಂದ ಜಾಗನೂ ಕೊಟ್ಟಿದ್ದಾರೆ. ಅದನ್ನು ಸಂಸ್ಕರಣೆ ಮಾಡುವ ಇದನ್ನು ಘಟಕಗಳನ್ನು ಮಾಡಲಿಕ್ಕೆ ಯಶಸ್ವಿಯಾಗಿದೆ. ಅದರ ಬಗ್ಗೆಯೂ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದ್ರ ಮುಖಾಂತರ ನಾವು ಅದನ್ನು ಸರಿಪಡಿಸ್ಬೋದು.
ಸಿಲ್ಕ್ ಮಿಲ್ಕ್ ಗೋಲ್ಡ್ ಅಂತಾರೆ. ಇವಾಗ ಸಿಲ್ಕು ಕಡಿಮೆ ಆಗಿದೆ. ಅಂದರೆ ಹಾಲು ಮತ್ತು ಇದನ್ನು ರೇಷ್ಮೆಗೆ, ಟೊಮೆಟೊ,
ಹಾಲು ಮತ್ತು ಟೊಮೆಟೊ, ತರಕಾರಿ ಬೆಳೆಗಳು ಹೆಚ್ಚಾಗಿ ಬೆಳೀತಾ
ಮಾವು.
ಮಾವು.
ಇದ್ದಾರೆ. ಅದಕ್ಕೆ ಯಾವ ರೀತಿಯ ಅಂಗಮಾರಿ ಆಗಿರ್ಬೋದು, ಇಲ್ಲ ರೋಗಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಕೃಷಿ ಇಲಾಖೆಗಳಿಂದ ಅದಕ್ಕೆ ಯಾವ ರೀತಿ ಯಾವ ಒಂದು ಸ್ಟೇಜಿಗೆ ಅದನ್ನು ಸಿಂಪಡಣೆ ಮಾಡಬೇಕು, ಇನ್ನೊಂದು ಮತ್ತೊಂದು ಔಷಧಿಗಳು, ಅದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡುವುದರ ಮುಖಾಂತರ ನಮ್ಮ ಅಧಿಕಾರಿಗಳಿಂದ ಆ ಕೆಲಸಗಳನ್ನು ಮಾಡಿಸೋದಕ್ಕೆ ಇದು ಮಾಡ್ಕೊಡ್ತೀವಿ.
ಮುಂದೆ ಯಾವುದಾದ್ರೂ ಪೋಸ್ಟ್ಗಳಲ್ಲಿ ಇದ್ದೀರಿ ಸರ್?
ಮುಂದೆ ನಾನು ನಮ್ಮ ಭಾರತೀಯ ಜನತಾ
ಹಿಂದೆ
ಹಿಂದೆ
ಪಾರ್ಟಿಯಲ್ಲಿ ತಾಲೂಕು ಪಂಚಾಯತಿ ಅಧ್ಯಕ್ಷನಾಗಿ ಮಾಲೂರು ಇದರಲ್ಲಿ ಮಾಡಿದ್ದೆ.
ಹಿಂದೆ ಹಿಂದೆ ಹಾಂ ಹ್ಞೂ.
ಮತ್ತು ಶಕ್ತಿ ಕೇಂದ್ರದಿಂದನೂ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನಾನು ಸುಮಾರು 30 ವರ್ಷಗಳಿಂದ ಇದೇ ಪಕ್ಷದಲ್ಲಿ ದುಡ್ಕೊಂಡು ಸಕ್ರಿಯವಾಗಿ ಮಾಡ್ಕೊಂಡು ಬಂದಿದ್ದೀನಿ.
ಈ ನಿಮ್ಮ ಪ್ರಾಮಾಣಿಕತೆಯನ್ನು ಗುರುತಿಸಿ ಪಕ್ಷವು
ಗುರುತಿಸಿ ನಮ್ಮ ವರಿಷ್ಠರು ನಮಗೆ ಈ ಒಂದು ರೈತರ ಸಮಸ್ಯೆಗಳು ಜಾಸ್ತಿ ಇದೆ, ಸ್ವಲ್ಪ ನೋಡಿ ಕೆಲಸಗಳು ಮಾಡಿಕೊಡಿ, ಚೆನ್ನಾಗಿ ಇದು ಮಾಡಿಕೊಡಿ ಅಂತೇಳಿ ಹೇಳಿದ್ದಾರೆ. ಆ ಜವಾಬ್ದಾರಿಯನ್ನು ನಾನು ನಿಷ್ಠೆಯಿಂದ ಮಾಡ್ತೀನಿ.
ಮಾಲೂರಲ್ಲಿ ಕೆಲವು ತಾಲೂಕಲ್ಲಿ ಸಮಸ್ಯೆಗಳಿದೆ. ನಿಮ್ಮ ರೈತ ಮೋರ್ಚಾ ಅದನ್ನು ಬಗೆಹರಿಸ್ಕೋಬೇಕು ಅಂತ ನಿಮ್ಮ ಪಕ್ಷದಲ್ಲಿ ಸ್ವಲ್ಪ
ಇಲ್ವಲ್ಲ, ಮೋರ್ಚಾದಲ್ಲಿ ಯಾವುದು ರೈತರ ಇದರಲ್ಲಿಲ್ಲ, ಬೇರೆ ಸಂಘಟನೆಗಳಲ್ಲಿ ಅದರಲ್ಲಿ ಇರ್ತದೆ.
ರೈತ ಮೋರ್ಚಾ ಸಂಘಟನೆ.
ನಮ್ಮ BJP ಪಕ್ಷದ ಕಡೆಯಿಂದ ರೈತ ಮೋರ್ಚಾದಲ್ಲಿ ನಮ್ದು ಯಾವುದೇ ಯಾವುದು ಸಮಸ್ಯೆಗಳಿಲ್ಲ, ಬರೋದು ಇಲ್ಲ.
ಸಮಸ್ಯೆ ಇಲ್ಲ. ಓಕೆ ಸರಿ.
ನಾವೇನಿದ್ರೂ ಕಷ್ಟ ಸುಖಗಳು ನಾವು ರೈತರಿಗೆ ಏನು ಸಮಸ್ಯೆ ಇದೆ ಅದ್ರ ಪರವಾಗಿ ಹೋರಾಡ್ತೀವಿ, ನಮ್ಮ ಪಕ್ಷದ ಪರವಾಗಿ ನಾವು ಹೋರಾಡ್ತೀವಿ.
ಮತ್ತು ಚುನಾವಣೆ ಮೈತ್ರಿ ಅದರ ಬಗ್ಗೆ ಏನಾದರೂ
ಚುನಾವಣೆ ಮೈತ್ರಿ ಆದಮೇಲೆ ನಾವು ಅದು ಏನು ನಮ್ಮ ಪಕ್ಷ ನಮಗೆ ಕೆಲಸ ಕೊಡ್ತದೆ ಅದನ್ನು ನಾವು ಮಾಡ್ತೀವಿ, ನಿಷ್ಠೆಯಿಂದ ಕೆಲಸ ಮಾಡ್ತೀವಿ.
ನಿಷ್ಠೆಯಿಂದ ಕೆಲಸ ಮಾಡ್ತೀರಿ. Thanks sir. ಈಗ ನಿಮ್ಮ ಜೊತೆ ಯಾರ್ಯಾರಿದ್ದಾರೆ ಇವತ್ತಿನ ಕಾರ್ಯಕ್ರಮದಲ್ಲಿ? ಪ್ರಮುಖರು ಯಾರ್ಯಾರಿದ್ದಾರೆ ಸರ್?
ಇವತ್ತಿನ ಕಾರ್ಯಕ್ರಮ ಕಾರ್ಯಕಾರಿಣಿ ಸಭೆಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಂಥ ಇವರು ನಡಹಳ್ಳಿಯವರು ಸಾಹೇಬರು ಬಂದಿದ್ದರು. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಬೇಟ್ರಿಂಗೇಗೌಡರು ಬಂದಿದ್ದರು. ನಮ್ಮ ಜಿಲ್ಲೆಯ ನೆಚ್ಚಿನ ಸಂಸದರು ಬಂದಿದ್ದರು. ನಮ್ಮ ಜಿಲ್ಲೆಯ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವೇಣುಗೋಪಾಲ್ ಸರ್, ಎಲ್ಲ ನನ್ನ ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರು ಎಲ್ಲ ಕೂಡಿ
ಕಮಿಟಿ ಎಲ್ಲ ಸದಸ್ಯರು ಬಂದು ಪದಾಧಿಕಾರಿಗಳ ಆಯ್ಕೆ ಕೂಡ ಆಯಿತು.
ಆಯಿತು.
ಸರ್, ನಿಮ್ಮ ರಾಜ್ಯಾಧ್ಯಕ್ಷ ಹೆಸರು ಏನು? ಪೂರ್ತಿ ಹೆಸರು ನಡಹಳ್ಳಿ.
ನಡಹಳ್ಳಿ ಪಾಟೀಲ್.
ಪಾಟೀಲ್.
ಪಾಟೀಲ್, ಪಾಟೀಲ್ ನಡಹಳ್ಳಿ.
ನಡಹಳ್ಳಿ ಪಾಟೀಲ್.
Thank you.